ವೀಕ್ಷಕರಿಗೆ ಈ ದಿನದ ವೈದ್ಯಕೀಯ ಚಿಂತನ ಮಂಥನ ಭಾಗ 60, ಇದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ. ನಾನು ಡಾಕ್ಟರ್ ನವೀನ್ ಜಿ. ಈ ದಿನದ ವಿಷಯ ಟೀ ಜೊತೆಗೆ ಸೇವಿಸಬಾರದ ಆಹಾರ ಪದಾರ್ಥಗಳು. ಟೀ ಜೊತೆಗೆ ಸೇವಿಸಬಾರದಂತಹ ಆಹಾರ ಪದಾರ್ಥಗಳು. ಮೊದಲನೇದಾಗಿ ನಂಬರ್ 1, ಫ್ರೂಟ್ ಸಲಾಡ್ಸ್. ಟೀ ಜೊತೆಗೆ ಫ್ರೂಟ್ ಸಲಾಡ್ಸ್ ತಿನ್ನಬಾರ್ದು. ನಂಬರ್ 2, ಕರೆದ ತಿಂಡಿಗಳು, ಎಣ್ಣೆ ಜಿಡ್ಡು ಪದಾರ್ಥಗಳು, ಕೊಬ್ಬಿನಂಶ ಜಾಸ್ತಿ ಆಗುತ್ತೆ, ಅವನ್ನ ತಿನ್ನಬಾರ್ದು. ಹಾಲು, ಮೊಸರು ಮತ್ತು ಚೀಸ್, ಬೆಣ್ಣೆ, ತುಪ್ಪ ಇವು ಟೀ ಜೊತೆ ಸೇವಿಸಬಾರ್ದು. ಹಾಗೂ ಈ ಸಾಲ್ಟೆಡ್ ಸ್ನ್ಯಾಕ್ಸ್ ಅಂದರೆ ಚಿಪ್ಸು, ಲೇಸು, ಕುರ್ಕುರೆ ಇಂಥವೆಲ್ಲ ಸೇವಿಸಬಾರ್ದು. ಈಗ ತುಂಬ ಶುಗರ್ ಇರೋಂಥ ಶುಗರಿ ಫುಡ್ಸ್, ಕೇಕ್ಸು, ಚಾಕ್ಲೇಟ್ಸು ಸೇವಿಸಬಾರ್ದು. ಹಾಗೆ ಈ ತುಂಬ ಅಸಿಡಿಟಿ ಇರುವಂತಹ ಲೆಮನ್ಸು, ಆರೆಂಜಸ್ಸು ಅಂದರೆ ಕಿತ್ತಳೆ ಹಣ್ಣು, ಮೋಸಂಬಿ, ನಿಂಬೆಹಣ್ಣು ಇಂಥದ್ದು ಉಪಯೋಗಿಸ್ಬಾರ್ದು. ಹಾಗೆ ಮುಖ್ಯವಾಗಿ ಕೆಲವು ಆಹಾರ ಪದಾರ್ಥಗಳಲ್ಲಿ ಈಗ ಸೊಪ್ಪು, ತರಕಾರಿ, ಇದು ಕೆಲವು ಆಹಾರ ಪದಾರ್ಥಗಳಲ್ಲಿ ಕಬ್ಬಿಣದಂಶ ಜಾಸ್ತಿ ಇರುತ್ತೆ, ಅವನ್ನು ಉಪಯೋಗಿಸ್ಬಾರ್ದು. ಧನ್ಯವಾದಗಳು.